ವೀಕ್ಷಕರೇ, ಏಪ್ರಿಲ್ 28 1990 ಹೊನಲೂಲುಗೆ ಹೋಗಬೇಕಾಗಿತ್ತು. ಹವಾಲಿಯಿಂದ ಆ ರಾಜಧಾನಿಗೆ ಹೋಗಲು ಸಮಯ ತುಂಬ ದೂರ ಏನಿರಲಿಲ್ಲ, 35 ನಿಮಿಷಗಳ Flight ಜರ್ನಿ ಇತ್ತು. ಆ 35 ನಿಮಿಷಗಳ Flight ಜರ್ನಿಯಲ್ಲಿ ಪ್ಯಾಸೆಂಜರ್ಸು ಫ್ಲೈಟ್ನ ಹತ್ಕೊಳ್ತಾರೆ. ಫ್ಲೈಟಲ್ಲಿ ಹತ್ತಾ ಇರ್ತಾರೆ. ಆವಾಗ ಒಂದು ಅನ್ಯೂಶುವಲ್ ಘಟನೆ ಒಂದು ನಡೆಯುತ್ತೆ. ಏನಂತಂದರೆ, ಒಬ್ಬರು ಪ್ಯಾಸೆಂಜರ್ ಹೋಗಬೇಕಾದ್ರೆ ಒಂದು ಕ್ರ್ಯಾಕ್ನ ನೋಡ್ತಾರೆ. Flight ಹತ್ರ ಇರ್ತಕ್ಕಂಥ ಒಂದು ಕ್ರ್ಯಾಕ್ನ ನೋಡಿ ಒಂದು ಸ್ವಲ್ಪ ಗಾಬರಿಗೊಳ್ತಾರೆ. ಬಟ್ ಆದರೂ ಅವ್ರು ಏನು ಅನ್ಕೊಳ್ತಾರೆ ಅಂತಂದರೆ, ಇಷ್ಟೊಂದು ಚೆಕಿಂಗ್ ನಡೀತಾ ಇರುತ್ತೆ, ಫ್ಲೈಟ್ಗಳಿಗೆ ಚೆಕಿಂಗ್ ಎಲ್ಲ ಆಗ್ತಾ ಇರುತ್ತೆ, ಸೊ ಈ ಥರ ಕಂಡೀಷನ್ ಇದ್ದರೂ ಸಹ Flight ಓಡಿಸ್ತಾ ಇದ್ದಾರೆ ಅಂತಂದರೆ ಇದೆಲ್ಲ ಅವ್ರಿಗೆ ಗೊತ್ತಿರ್ತಕ್ಕಂಥ ವಿಚಾರ ಅಂದ್ಕೊಂಡು ಇವರು ಸುಮ್ಮನಾಗ್ತಾರೆ. ಆದರೆ ಮುಂದೆ ಅದೇ ತಪ್ಪು ಒಂದು ದೊಡ್ಡ ದುರಂತಕ್ಕೆ ಕಾರಣ ಆಗುತ್ತೆ. ಫ್ಲೈಟ್ನ ಹತ್ಕೊಂಡು Flight ಬಾಗಿಲನ್ನ ಕ್ಲೋಸ್ ಮಾಡ್ತಾರೆ. ಕ್ಲೋಸ್ ಮಾಡಿ ಫ್ಲೈಟು ಹವಾಲಿಯಿಂದ ಟೇಕಾಫ್ ಆಗುತ್ತೆ. ಟೇಕಾಫ್ ಆದಮೇಲೆ ಸುಮಾರು 25,000 ಅಡಿಗಳಷ್ಟು ಮೇಲಕ್ಕೆ ಹೋಗುತ್ತೆ. 24-25 ಸಾವಿರ ಅಡಿಗಳಷ್ಟು ಮೇಲಕ್ಕೆ ಹೋದ್ಮೇಲೆ ಆ ಫ್ಲೈಟ್ನ ರೂಪು ಕಿತ್ಕೊಂಡು ಹೋಗಿರೋದು. ಫ್ಲೈಟ್ನ ರೂಪ್ ಕಿತ್ಕೊಂಡು ಹೋಗಿರೋದು. ಪ್ಯಾಸೆಂಜರ್ಸು ತುಂಬ ಭಯಭೀತರಾಗ್ತಾರೆ. ಅವ್ರಿಗೆ ಏನಾಗಿದೆ ಅಂತ ತಿಳ್ಕೊಳ್ಳೋ ಅಷ್ಟರಲ್ಲಿ ಸುತ್ತಮುತ್ತ ಇದ್ದಂತಹ ಸಾಮಾನುಗಳು, ಲಗೇಜ್ಗಳೆಲ್ಲ ಅವ್ರ ಮೈ ಮೇಲೆ ಬೀಳೋಕೆ ಸ್ಟಾರ್ಟ್ ಆಗುತ್ತೆ. ಏನಾಗ್ತಾ ಇದೆ ಅಂತ ಆಗ್ತಾ ಇತ್ತ ನೋಡುವಷ್ಟರಲ್ಲಿ, ಮೇಲ್ಗಡೆ ನೋಡುವಷ್ಟರಲ್ಲಿ ಆಕಾಶದಿಂದ ಬರೀ ನೀಲಿ ಆಕಾಶ ಕಾಣ್ತಾ ಇರುತ್ತೆ. ಮೇಲ್ಗಡೆ ಇರ್ತಕ್ಕಂಥ ಫ್ಲೈಟ್ನ ರೂಪು ಹಾರಿ ಹೋಗಿರುತ್ತೆ. ಇದನ್ನು ನೋಡಿದ ಪ್ಯಾಸೆಂಜರ್ಸು ಇನ್ನೂ ತುಂಬ ಗಾಬರಿ ಆಗ್ತಾರೆ. ಅವರಿಗೆ ಮುಂದೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಫ್ಲೈಟ್ಗಳಲ್ಲಿ ಎಮರ್ಜೆನ್ಸಿ ಕಂಡೀಷನ್ಗಳಲ್ಲಿ 24 ಅಡಿಗಳಷ್ಟು ಮೇಲೆ ಇರ್ತಕ್ಕಂತಹ ಫ್ಲೈಟ್ನ ಏನಾದರೂ ತೊಂದರೆ ಆದರೆ ಅವರು ಉಸಿರಾಟದ ಸಹಾಯಕ್ಕೋಸ್ಕರ ಏರ್ ಮಾಸ್ಕ್ಗಳನ್ನ, ಆಕ್ಸಿಜನ್ ಮಾಸ್ಕ್ಗಳನ್ನ ಇಟ್ಟಿರ್ತಾರೆ. ಆ ಆಕ್ಸಿಜನ್ ಮಾಸ್ಕ್ಗಳು ಸಹ ವರ್ಕ್ ಆಗ್ತಿರಲ್ಲ. ಯಾಕಂದರೆ ಫ್ಲೈಟ್ನ ರೂಪ್ ಕಿತ್ಕೋಗಿರೋದ್ರಿಂದ ಅದರ ಸಿಸ್ಟಮ್ ಸಹ ಫೇಲ್ ಆಗಿರುತ್ತೆ. ಹೀಗಾಗಿ ಆಕ್ಸಿಜನ್ ಸಪ್ಲೈ ಸಹ ಜನಗಳಿಗೆ ಸೇರೋದಿಲ್ಲ. ಆ ಸಮಯದಲ್ಲಿ ಏನಾಗುತ್ತೆ ಅಂದರೆ, ತುಂಬ ಜನಗಳು ಮೂರ್ಛೆ ಹೋಗ್ತಾರೆ ಮತ್ತು ಸಾವನ್ನಪ್ಪುವ ಸಂಭವ ಇರುತ್ತೆ. 2 ನಿಮಿಷಗಳಲ್ಲಿ ಈ ದುರ್ಘಟನೆ ಆಗ್ತಕ್ಕಂಥ ಸಂಭವ ಸಾಧ್ಯ ಇರುತ್ತೆ. ಆವಾಗ ಏರ್ ಹೋಸ್ಟು ಪೈಲಟ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ತುಂಬ ಪ್ರಯತ್ನ ಪಡ್ತಾರೆ. ಆದರೆ ಆ ಕಡೆಯಿಂದ ಯಾವುದೇ ರೀತಿ ಜವಾಬು ಈ ಏರ್ ಹೋಸ್ಟ್ಗೆ ಬರಲ್ಲ. ಅದಕ್ಕೆ ಭಯಪಟ್ಟಿರತಕ್ಕಂಥ ಏರ್ ಹೋಸ್ಟ್ ಹೋಂಡಾ ಏನು ಮಾಡ್ತಾಳೆ ಅಂತಂದರೆ, ಪ್ಯಾಸೆಂಜರ್ಸ್ನ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ನಿಮ್ಮಲ್ಲಿ ಯಾರಿಗಾದರೂ Flight ಓಡಿಸೋಕ್ಕೆ ಬರುತ್ತಾ ಅಂತ. ನಿಮ್ಮಲ್ಲಿ ಯಾರಿಗಾದರೂ Flight ಓಡ್ಸೋಕ್ಕೆ ಬರುತ್ತಾ ಅಂತ ಪ್ರತಿಯೊಬ್ಬ ಪ್ಯಾಸೆಂಜರ್ನು ಕೇಳ್ಕೊಳ್ತಾ ಹೋಗ್ತಾಳೆ. ಆವಾಗ ಪ್ಯಾಸೆಂಜರ್ಸು ಇನ್ನೂ ಭಯ ಬೀಳ್ತಾರೆ.
ಹಾಗಾದರೆ ಇವರು Flight ಓಡಿಸೋಕ್ಕೆ ನಮ್ಮನ್ನು ಕೇಳ್ತಾ ಇದ್ದಾರೆ ಅಂತಂದರೆ ಪೈಲಟ್ಸ್ಗೆ ಏನೋ ಆಗಿದೆ ಅನ್ನತಕ್ಕಂಥ ವಿಚಾರದ ಇವ್ರ ತಲೆಯಲ್ಲಿ ಓಡೋಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಇನ್ನೂ ಭಯಭೀತರಾಗ್ತಾರೆ ಪ್ಯಾಸೆಂಜರ್ಸು. ಇರ್ತಕ್ಕಂಥ ಒಂದು ಒಳ್ಳೆಯ ಸುದ್ದಿ ಏನಂತಂತಂದರೆ, ಫ್ಲೈಟ್ನ ಓಡಿಸ್ತಕ್ಕಂಥ ಪೈಲಟ್ಗಳು ಜೀವಂತವಾಗಿರ್ತಾರೆ. ಜೀವಂತವಾಗಿರೋದು ಅಷ್ಟೇ ಅಲ್ಲ, ಅವ್ರ ಹತ್ರ ಇರ್ತಕ್ಕಂಥ ಆಕ್ಸಿಜನ್ ಮಾಸ್ಕ್ಗಳು ಸಹ ವರ್ಕ್ ಮಾಡ್ತಾ ಇರುತ್ತೆ. ಅವರು ಪ್ಯಾಸೆಂಜರ್ಗಿಂತ ತುಂಬ ಉತ್ತಮವಾದ ಸ್ಥಿತಿಯಲ್ಲಿ ಇರ್ತಾರೆ. ಏನಾಗಿರುತ್ತೆ ಅಂತಂದರೆ, ಇವರಿಗೆ ಆ ಸ್ಫೋಟದ ಸದ್ದು ಕೇಳಿಸಿದಾಗ ಆಮೇಲೆ ಇವರು ಏನೋ ಅನಾಹುತ ಆಗಿದೆ ಅಂತ ತಿಳಿದು ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡಬೇಕನ್ನೋ ನಿರ್ಧಾರಕ್ಕೆ ಕೈಗೊಳ್ತಾರೆ. ಆದರೆ ಹಿಂತಿರುಗಿ ನೋಡಿದಾಗ ಇವರಿಗೆ ಗಾಬರಿ ಉಂಟಾಗಿರುತ್ತೆ. ಹಿಂದೆ ಇರ್ತಕ್ಕಂಥದ್ದು ರೂಫು ಕಿತ್ತೋಗಿರುತ್ತೆ. ಸೊ ಅದನ್ನು ನೋಡಿದಂಥ ಪೈಲಟ್ಗಳು ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡಬೇಕು ಅಂತ ಮತ್ತೊಂದು ತೊಂದರೆ ಪೈಲಟ್ಗಳಿಗೆ ಎದುರಾಗುತ್ತೆ. ಏನಂತಂತಂದರೆ, ಫ್ಲೈಟ್ನ ಮುಂದ್ಗಡೆ ಭಾಗ ಸರಾಸರಿ 1 ಮೀಟರ್ನಷ್ಟು ಬಾಗಿರುತ್ತೆ. ಅದು ಕಾಕ್ಪಿಟ್ ಮತ್ತು ಪೈಲಟ್ಗಳ ನಡುವೆ ಇರತಕ್ಕಂಥ ಜಾಗವನ್ನು ಕೆಳಗಡೆ ಇರತಕ್ಕಂಥ ವಿಮಾನದ ಭಾಗ ಜಾಯಿಂಟು ಅದನ್ನು ಹಿಡಿದುಕೊಂಡಿರುತ್ತೆ. ಇನ್ನು ತುಂಬ ಹೊತ್ತು ಏನಾದರೂ Flight ಹಾರಾಟ ಶುರು ಮಾಡಿತು ಅಂತಂದರೆ ಅದು ಕಟ್ಟಾಗಿ ಇಬ್ಬಾಗ ಆಗಿ ದೊಡ್ಡ ದುರಂತ ನಡೆಯುವಂಥ ಸನ್ನಿವೇಶ ಇರುತ್ತೆ. ಅದಕ್ಕಾಗಿ ಪೈಲಟ್ ಏನು ಮಾಡ್ತಾರೆ ಅಂದರೆ, ಹುನುಲುಲುಗೆ ಕಾಂಟ್ಯಾಕ್ಟ್ ಮಾಡಿ ಈ ವಿಚಾರವನ್ನು ತಿಳಿಸ್ತಾರೆ. ಅಲ್ಲಿಂದ ಇವರಿಗೆ ಒಂದು ನೀವು ಎಮರ್ಜೆನ್ಸಿಗೆ ಮಾವು ಅಲ್ಲೇ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡಿ ಅಂತ ಇನ್ಸ್ಟ್ರಕ್ಷನ್ ಬರುತ್ತೆ. ಸಡನ್ನಾಗಿ ಅಷ್ಟೊತ್ತಿಗೆ ಫ್ಲೈಟ್ನ ರೂಪ್ ಕಿತ್ತೋಗಿ 3 ನಿಮಿಷ ಆಗಿರುತ್ತೆ. ಅವರು ಮಾವು ಟವರ್ಗೆ ಕಾಂಟ್ಯಾಕ್ಟ್ ಮಾಡಿ ವಿಚಾರವನ್ನು ತಿಳಿಸ್ತಾರೆ. ಈ ರೀತಿ ನಮ್ಮ ಫ್ಲೈಟ್ನಲ್ಲಿ ಆಗಿರತಕ್ಕಂಥ ಘಟನೆಯನ್ನು ತಿಳಿಸಿ ಎಮರ್ಜೆನ್ಸಿ ಲ್ಯಾಂಡಿಂಗ್ಗೆ ರೆಡಿ ಮಾಡ್ಕೊಳ್ಳಿ, ಎಮರ್ಜೆನ್ಸಿ ಲ್ಯಾಂಡಿಂಗ್ ಆಗಬೇಕಾಗಿದೆ, ನಿಮ್ಮ ಎಮರ್ಜೆನ್ಸಿ ಎಕ್ವಿಪ್ಮೆಂಟ್ಗಳನ್ನು ಯಾವುದನ್ನು ಬಿಡದೆ ಪ್ರತಿಯೊಂದನ್ನು ರೆಡಿ ಮಾಡಿ ಇಟ್ಕೊಳ್ಳಿ ಅಂತ ಸಂದೇಶನ ಟವರ್ಗೆ ತಿಳಿಸ್ತಾರೆ.
Pilot is declaring an emergency. Thank you, Maui Tower.
ಅಲ್ಲಿ
In the station, in the station. Attention in the station. We have an in-flight emergency. We have a 737, 5 minutes out, 20.
Meanwhile, those on the ground are unsure about what kind of crisis they're facing. It's a small airport. An airliner in trouble will test the fire crew's experience.
Pilot ಮಾವು ಏರ್ಪೋರ್ಟ್ ಕಡೆಗೆ ಫ್ಲೈಟ್ನ ಹೋಗ್ತಾ ಇರಬೇಕಾದ್ರೆ ಅವರಿಗೆ ಇನ್ನೊಂದು ಸಮಸ್ಯೆ ಎದುರಾಗುತ್ತೆ. Flight ಆ ಬೆಟ್ಟ ಇವ್ರ ಮುಂದ್ಗಡೆಗೆ ಎದುರಾಗುತ್ತೆ. ಅದು ಏರ್ಪೋರ್ಟು ಮತ್ತು ಫ್ಲೈಟ್ನ ಮಧ್ಯದಲ್ಲಿರುತ್ತೆ. ಹಾಗೂ ಹೀಗೂ ಮಾಡಿ ಪೈಲಟು ತಮ್ಮ ಬುದ್ಧಿವಂತಿಕೆಯಿಂದ ಅದನ್ನು ತಪ್ಪಿಸಿ ಏರ್ಪೋರ್ಟ್ ಕಡೆಗೆ ಬೆಟ್ಟದಿಂದ ಏನು ಪಾಸ್ ಆಗುತ್ತಲ್ಲ ವಿಮಾನ, ಆವಾಗ ಪ್ಯಾಸೆಂಜರ್ಸ್ಗೆ ರಿಯಲೈಸ್ ಆಗುತ್ತೆ ನಮ್ಮ ವಿಮಾನವನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಪೈಲಟು ಜೀವಂತವಾಗಿದ್ದಾರೆ ಮೇಲೆ. ಆವಾಗ ಪ್ಯಾಸೆಂಜರ್ಸ್ಗೆ ಒಂದು ನಂಬಿಕೆ ಬರುತ್ತೆ.
ನಾವು ಸೇಫ್ ಆಗಬಹುದು ಅಂತಕ್ಕಂಥ ಒಂದು ನಂಬಿಕೆ ಪ್ಯಾಸೆಂಜರ್ಸಲ್ಲಿ ಬರುತ್ತೆ. ಏರ್ಪೋರ್ಟ್ ಕಡೆಗೆ Flight ಹೋಗಬೇಕಾದ್ರೆ ರೇಡಿಯೋ ಸಿಗ್ನಲ್ಲು ಕಟ್ಟಾಗುತ್ತೆ. ಅಲ್ಲಿ ಇರ್ತಕ್ಕಂಥ ಏರ್ಪೋರ್ಟ್ನವ್ರಿಗೂ ಮತ್ತು ಇಲ್ಲಿ ಇರ್ತಕ್ಕಂತಹ ಪೈಲಟ್ಗಳಿಗೆ ಮಧ್ಯ ಯಾವುದೇ ರೀತಿ ಕಮ್ಯುನಿಕೇಷನ್ ಇರಲ್ಲ, ಕಟ್ಟಾಗುತ್ತೆ. ಈ ಸಮಸ್ಯೆ ನಡುವೆ ಏನು ಮಾಡ್ತಾರೆ ಅಂತಂದರೆ, ವೀಲ್ಗಳು, ವಿಮಾನದಲ್ಲಿ 3 ವೀಲ್ ಇರುತ್ತೆ, ಅದನ್ನು ಗೇರ್ಸ್ ಅಂತ ಕರೀತಾರೆ. ನೋಸ್ ಗೇರು ಮತ್ತು ರಿಯರ್ ಇರುತ್ತೆ, ರೈಟು ಲೆಫ್ಟಲ್ಲಿ ಇರುತ್ತೆ. ಸೊ ಇದರಲ್ಲಿ ಏನಾಗುತ್ತೆ, ರೈಟು ಮತ್ತು ಲೆಫ್ಟಲ್ಲಿ ಇರ್ತಕ್ಕಂತಹ ವೀಲ್ಗಳು ಓಪನ್ ಆಗಿರ್ತಕ್ಕಂಥ ಸಿಗ್ನಲ್ಲು ಇಲ್ಲಿ ಪೈಲಟ್ಗಳಿಗೆ ಮುಂದ್ಗಡೆ ಕಾಣ್ತಾ ಇರುತ್ತೆ. ಆದರೆ ಏನಾಗಿರುತ್ತೆ, ನೋಸ್ ಕೆಳಗಡೆ ಇರ್ತಕ್ಕಂತಹ ವೀಲ್ನ ಸಿಗ್ನಲ್ಲು ಆಫ್ ಆಗಿರುತ್ತೆ. ಸೊ ಅದನ್ನು ಗಮನಿಸಿದಂಥ ಪೈಲಟು ಕೂಡಲೇ ಈ ಏರ್ಪೋರ್ಟ್ಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಅವರಿಗೆ ಹಾಗೆ ಹೀಗೋ ಮಾಡಿ ಮತ್ತೆ ರೇಡಿಯೋ ಸಿಗ್ನಲ್ ಕನೆಕ್ಟ್ ಆಗುತ್ತೆ. ಆವಾಗ ಪೈಲಟ್ ಅವರಿಗೆ ತಿಳಿಸ್ತಾರೆ, ನಮ್ಮಲ್ಲಿ ಇರ್ತಕ್ಕಂತಹ 3 ವೀಲ್ಗಳ ನೋಸ್ ವೀಲ್ ಏನಿದೆಯಲ್ಲ ಅದು ಸಿಗ್ನಲ್ ಆನ್ ಆಗಿಲ್ಲ, ಅದು ಓಪನ್ ಆಗಿದೆಯೋ ಇಲ್ಲೋ ಅಂತ ನಮಗೆ ಕನ್ಫರ್ಮೇಷನ್ ಇಲ್ಲ. ಹಾಗಾಗಿ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಬೆಲ್ಲಿ ಲ್ಯಾಂಡಿಂಗ್ ಅಂತಂದರೆ ಏನಂತಂದರೆ, ವಿಮಾನದ ಮುಂಭಾಗ ಏನು ಮೂಗು ಇರುತ್ತಲ್ಲ, ಮುಂಭಾಗವನ್ನು ಲ್ಯಾಂಡ್ ಮಾಡಿ ವಿಮಾನವನ್ನು ಕೆಳಗಿಳಿಸೋದು ಅಂಥದ್ದು. ಅದು ತುಂಬ ಒಂದು ಏನು ಬೇಕಾದರೂ ಆಗ್ತಕ್ಕಂಥ ಒಂದು ಸನ್ನಿವೇಶ, ಅಲ್ಲಿ ಏನು ಬೇಕಾದರೂ ಆಗ್ಬೋದು, ಎಲ್ಲ ರೀತಿ ನೀವು ರೆಡಿಯಾಗಿ ಅಂತ ಏರ್ಪೋರ್ಟ್ನವ್ರಿಗೆ ತಿಳಿಸ್ತಾರೆ. ಸೊ ಆ Flight ಏರ್ಪೋರ್ಟ್ ಕಡೆಗೆ ಬರ್ತಾ ಇರುತ್ತೆ. ಅಷ್ಟೊತ್ತಿಗೆ ಒಂದು ನಿಮಿಷದ ನಂತರ ಏನಾಗುತ್ತೆ ಅಂತಂದರೆ, ಎಲ್ಲ ಫೈರು ಮತ್ತು ಆಂಬ್ಯುಲೆನ್ಸು ಎಲ್ಲ ಎಮರ್ಜೆನ್ಸಿ ಸರ್ವಿಸ್ ಟೀಮ್ಗಳು ರನ್ವೇ ಕಡೆಗೆ ಬಂದು ರೆಡಿಯಾಗಿ ಕಾಯ್ತಾ ಇರ್ತಾರೆ. Flight ಬರೋದಕ್ಕೋಸ್ಕರ ವೇಟ್ ಮಾಡ್ತಾ ಇರ್ತಾರೆ. Flight ಇನ್ನೇನು ರನ್ವೇಗೆ ಬರಬೇಕಾದ್ರೆ ಅದನ್ನು ಇಲ್ಲಿರ್ತಕ್ಕಂಥ ಒಬ್ಬ ಎಮರ್ಜೆನ್ಸಿ ಸರ್ವಿಸ್ನಲ್ಲಿ ಇರ್ತಕ್ಕಂಥವ್ರು ಏನು ಮಾಡ್ತಾರೆ ಅಂತಂದರೆ, ಫ್ಲೈಟ್ನ ಒಂದು ನೋಡ್ತಾರೆ. ಫ್ಲೈಟ್ನ ನೋಡೋದ್ರಿಂದ ಅವ್ರಿಗೆ ಏನು ಕಾಣಿಸುತ್ತೆ ಅಂತಂದರೆ, ಫ್ರಂಟ್ ವೀಲು ಓಪನ್ ಆಗಿರೋದು ಕಾಣಿಸುತ್ತೆ. ಸಡನ್ನಾಗಿ ಅವರು ಏರ್ಪೋರ್ಟ್ಗೆ ವಿಚಾರವನ್ನು ತಿಳಿಸ್ತಾರೆ. ಏರ್ಪೋರ್ಟ್ನವರು ಪೈಲಟ್ಗಳಿಗೆ ವಿಚಾರನ ಮುಟ್ಟಿಸ್ತಾರೆ, ನಿಮ್ಮ ನೋಸ್ ವೀಲ್ ಏನಿದೆಯಲ್ಲ ಅದು ಓಪನ್ ಆಗಿದೆ, ಅದು ಕಾಣಿಸ್ತಾ ಇದೆ ಅಂತ. ಆವಾಗ ಪೈಲಟ್ಗಳಿಗೆ ಜೀವ ಬಾಯಿಗೆ ಬಂದಂಗೆ ಆಗಿರುತ್ತಲ್ಲ, ಸೊ ಅಂತೂ ಒಳ್ಳೇದಾಯಿತು ಅಂತ ಅವರಿಗೆ ಒಂದು ಸ್ಟ್ರಾಂಗ್ ಆದ ಬಿಲೀಫ್ ಬರುತ್ತೆ, ನಾವು ಸುರಕ್ಷಿತವಾಗಿ ಲ್ಯಾಂಡ್ ಮಾಡ್ಬೋದು ಅಂತ. ಆವಾಗ ಏನು ಮಾಡ್ತಾರೆ ಅಂತಂದರೆ, ಪೈಲಟು ತಮ್ಮ ಶಕ್ತಿಯನ್ನು ಎಲ್ಲ ಬಳಸಿ, ಯುಕ್ತಿಯನ್ನು ಬಳಸಿ, ಇಬ್ಬರು ಪೈಲಟ್ಗಳ ಯುಕ್ತಿಯಿಂದ Flight ರನ್ವೇ ಮೇಲೆ ಬಂದು ಲ್ಯಾಂಡ್ ಆಗುತ್ತೆ. ರನ್ವೇ ಮೇಲೆ ಬಂದು ಲ್ಯಾಂಡ್ ಆಗಿರ್ತಕ್ಕಂಥ Flight ಯಾವುದೇ ರೀತಿ ಕ್ರ್ಯಾಶ್ ಆಗಲ್ಲ, ನಿಧಾನವಾಗಿ ಬಂದು ಲ್ಯಾಂಡ್ ಆಗುತ್ತೆ. ಎಲ್ಲ ಪ್ಯಾಸೆಂಜರ್ಸ್ಗಳನ್ನು ಕೆಳಗಡೆ ಇಳಿಸಲಾಗುತ್ತೆ.
In this extraordinary video, captured moments after landing, the amount of damage the airplane suffered is difficult to comprehend. An emergency evacuation of passengers who escaped injury has just been completed. Some injured passengers have still to be helped from the plane.
ಅಲ್ಲಿ ಎಲ್ಲ ಪ್ಯಾಸೆಂಜರ್ಸು ಕೌಂಟ್ ಮಾಡಿದಾಗ ಇರ್ತಾರೆ, ಆದರೆ 3 ಜನ ಏರ್ ಹೋಸ್ಟರ್ಸಲ್ಲಿ ಒಬ್ಬರು ಮಿಸ್ಸಿಂಗ್ ಆಗಿರ್ತಾರೆ. ಏನಾಗಿರುತ್ತೆ ಅಂತಂದರೆ, ಆ ಏರ್ ಹೋಸ್ಟ್ರು ಫ್ಲೈಟ್ನ ರೂಪ್ ಕಿತ್ತು ಹೋದಾಗ ಅದ್ರ ಜೊತೆಗೆ ಅವರು ಆಚೆಗೆ ಹಾರು ಹೋಗಿರ್ತಾರೆ. ಅವರನ್ನು ಎಷ್ಟೇ ಹುಡುಕಿದರೂ ಅವರು ಸಿಗೋದಿಲ್ಲ, ಅವರ ಶವ ಕೂಡ ಪತ್ತೆಯಾಗೋದಿಲ್ಲ.